ಇಲ್ಲಿವರೆಗೂ ನಾವು ತಿಳ್ಕೊಂಡೆವು. ಈಗ ಈ ಪಾಠದಲ್ಲಿ ಬರುವಂತ ಪದಗಳ ಅರ್ಥಗಳನ್ನು ತಿಳ್ಕೊಳ್ಳೋಣ. ನೋಡಿ, ಅಭಿಷ್ಟ ಈ ಪದಾರ್ಥ ಬಯಸಿದ್ದು. ಇನ್ನ ಅಚ್ಛಾದೀತ್ ಅಂದ್ರೆ ಮುಚ್ಚಲ್ಪಟ್ಟ ಅಂದರ್ಥ. ಆಧಿಪತ್ಯ ಪದಾರ್ಥ ಯಜಮಾನಿಕೆ. ಕೇಳಬರ ಇದರ ಅರ್ಥ ಮೃತದೇಹ ಅಥವಾ ಶರೀರ. ಗಣಿಸದೆ ಅಂದ್ರೆ ಲೆಕ್ಕಿಸದೆ. ಗೌಪ್ಯ ಅಂದ್ರೆ ಗುಟ್ಟು ಅಥವಾ ರಹಸ್ಯ. ಚಿಂದಿ ಅಂದ್ರೆ ಚೂರು. ವಿಲಾಯತಿ ಅಂದ್ರೆ ವಿದೇಶ ಅಥವಾ ಅನ್ಯ ದೇಶ. ಹಸನ್ಮುಖಿ ಅಂದ್ರೆ ನಗುಮುಖವುಳ್ಳವನು. ಹೌದಾ, ತಿಳ್ಕೊಂಡಿವಿ. ಈಗ ನಾವು ಏನ್ ಮಾಡೋಣ ಅಂದ್ರೆ ಈ ಪಾಠದಲ್ಲಿರುವಂತ ಟಿಪ್ಪಣಿಗಳನ್ನು ತಿಳ್ಕೊಳ್ಳೋಣ, ಶಬ್ದಗಳು, ವಿಶೇಷ ಶಬ್ದಗಳನ್ನ. ನೋಡಿ, ಸಾಹೇಬ್ ಬಹದ್ದೂರ್ ಅಂದ್ರೆ ಈ ಶಬ್ದದ ಒಂದು ಟಿಪ್ಪಣಿ ನೋಡೋಣ. ಈ ಶಬ್ದದು ಇದು ಯಾವ ಮೊಘಲ ರಾಜರ ಆಳ್ವಿಕೆಯ ಸಂದರ್ಭದಲ್ಲಿ ಸಮಾಜದ ಗಣ್ಯ ವ್ಯಕ್ತಿಗಳಿಗೆ ಕೊಡುತ್ತಿದ್ದ ಗೌರವಪೂರ್ವಕ ಬಿರುದು ಸಾಹೇಬ್ ಬಹದ್ದೂರ್ ಅಂದ್ರೆ ಈ ಒಂದು ಪದದ ಒಂದು ಅರ್ಥ ಟಿಪ್ಪಣಿ ಆಗೈತಿ. ಇನ್ನು ಉರುಸ್ ಈ ಇದರ ಒಂದು ಟಿಪ್ಪಣಿ ನೋಡೋಣ. ಅದು ಮಹಮ್ಮದಿಯ ಸಾಧುಗಳು ಪುಣ್ಯ ತಿಥಿ ಮತ್ತು ಅಂದು ನಡೆಸುವ ಜಾತ್ರೆ. ಅಂದ್ರೆ ಮಹಮ್ಮದಿ ಅಂದ್ರೆ ಪ್ರವಾದಿ ಮಹಮ್ಮದ್ ಪೈಗಂಬರ್ ಅವರ ಅಲ್ಲಿ ಫಾಲೋವರ್ ಮಾಡುವಂತ ಸಾಧುಗಳು ಮತ್ತು ಫಕೀರುಗಳನ್ನು ಅವರು ಆಚರಣೆ ಮಾಡುವಂತ ಹಬ್ಬಕ್ಕೆ ಕರಿತೀವಿ ಉರುಸ್ ಅಂತ ಕರೀತಾರ. ಇನ್ನ ಪದ್ಮ ವಿಭೂಷಣ ಇದು ಒಂದು ಪದಾರ್ಥ, ಇದು ನೋಡೋಣ ಟಿಪ್ಪಣಿ. ಕಲೆ, ವಿಜ್ಞಾನ, ಸಮಾಜ ಸೇವೆ, ಕ್ರೀಡೆ ಮುಂತಾದ ಯಾವುದಾದ್ರೂ ಒಂದು ಕ್ಷೇತ್ರದಲ್ಲಿ ವಿಶೇಷ ಸಾಧನೆಯನ್ನು ಮಾಡಿದ ಸಾಧಕರಿಗೆ ಭಾರತ ಸರ್ಕಾರ ನೀಡುವ ಒಂದು ಮೌಲಿಕ ಪ್ರಶಸ್ತಿಯಾಗೈತಿ, ಮೌಲ್ಯಯುಕ್ತ ಒಂದು ಪ್ರಶಸ್ತಿ. ಈಗ ನಾವು ಸಾಹೇಬ್ ಬಹದ್ದೂರ್, ಉರುಸ್, ಪದ್ಮಭೂಷಣ ಈ ಒಂದು ಪದಗಳ ಟಿಪ್ಪಣಿ ನೋಡ್ಕೊಂಡಿವು. ಇನ್ನು ಮುಂದೆ ಈ ಒಂದು ಮಗ್ಗದ ಸಾಹೇಬ ಪಾಠದ ಪ್ರಶ್ನೆ ಉತ್ತರಗಳನ್ನ ತಿಳ್ಕೊಳ್ಳೋಣ. ಈಗ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ: ರಹೀಂ ಮಗ್ಗವನ್ನು ಮುಟ್ಟದೆ ಎಷ್ಟು ವರ್ಷಗಳಾಗಿತ್ತು? ಎಷ್ಟು ವರ್ಷಗಳಾಗಿತ್ತು ಅಂತ ಕೇಳ್ತಾನ. ರಹೀಮನು ಮಗ್ಗವನ್ನು ಮುಟ್ಟದೆ 20 ವರ್ಷ ಹೆಚ್ಚಾಗಿತ್ತು. ಎಷ್ಟು ವರ್ಷ ಇತ್ತು? 20 ವರ್ಷ ಹೆಚ್ಚಾಗಿತ್ತು.
ಪ್ರಶ್ನೆ 2, ಹುಸೇನರ ಸಾಹೇಬರ ಮನೆತನದವರಿಗೆ ದೇವಾಲಯದಲ್ಲಿದ್ದ ಹಕ್ಕು ಯಾವುದು? ನೋಡಿ, ಹುಸೇನ್ ಸಾಹೇಬರಿಗೆ ದೇವಾಲಯದಲ್ಲಿದ್ದ ಹಕ್ಕು ಯಾವುದಪ್ಪ ಅಂತ ಕೇಳ್ತಿದ್ದಾರೆ. ಹುಸೇನರ ಸಾಹೇಬರ ಮನೆತನದವರಿಗೆ ದೇವಾಲಯದಲ್ಲಿದ್ದ ಹಕ್ಕು ಯಾವುದು? ನೋಡಿ, ಉತ್ತರ, ರಥೋತ್ಸವ ಸಮಯದಲ್ಲಿ ಹುಸೇನ್ ಸಾಹೇಬರ ಮನೆತನದವರಿಗೆ ದೇವಾಲಯದಲ್ಲಿದ್ದ ಎಲ್ಲರಿಗಿಂತ ಮುಂದಾಗಿ ಪ್ರಸಾದ ಪಡೆಯುವ ಹಕ್ಕಿತ್ತು. ನೋಡಿ, ಈಗ ಪ್ರಶ್ನೆ ನಂಬರ್ 3, ಅಬ್ದುಲ್ ರಹೀಮನ ಹಠವೇನು? ಉತ್ತರ, ತನ್ನ ಮೂವರು ಗಂಡು ಮಕ್ಕಳಿಗೆ ಒಂದಿಷ್ಟಾದರೂ ವಿದ್ಯಾಭ್ಯಾಸ ಕೊಡಿಸಿ ಸರ್ಕಾರಿ ನೌಕರಿ ಮಾಡಬೇಕೆಂಬುದು ಅಬ್ದುಲ್ ರಹೀಮನ ಹಠವಾಗಿತ್ತು. ಪ್ರಶ್ನೆ 4, ಪ್ರಶ್ನೆ 4, ತಂದೆಯ ಆಸೆಯನ್ನು ಮೊದಲೆರಡು ಮಕ್ಕಳು ನೆರವೇರಿಸಿದ ಬಗೆ ಹೇಗೆ? ನೋಡ್ರಿ, ಉತ್ತರ, ಒಬ್ಬ ಸರ್ಕಾರಿ ಕಚೇರಿಯಲ್ಲಿ ಗುಮಾಸ್ತನಾಗಿ ಮತ್ತೊಬ್ಬ ಪೋಸ್ಟ್ ಮಾಸ್ಟರ್ ಆಗಿ ತಂದೆಯ ಆಸೆಯನ್ನು ಮೊದಲೆರಡು ಮಕ್ಕಳು ನೆರವೇರಿಸಿದರು. ಪ್ರಶ್ನೆ 5, ರಹೀಂ ಮಗನನ್ನು ಶಾಲೆಯಿಂದ ಬಿಡಿಸಿದ್ದೇಕೆ? ರಹೀಂ ಮಗನನ್ನು ಶಾಲೆಯಿಂದ ಬಿಡಿಸಿದ್ದೇಕೆ? ನೋಡಿ, ಉತ್ತರ, ರಹೀಮನು ಕಿರಿಯ ಮಗನಿಗೆ ಮಗ್ಗದ ಬಗ್ಗೆ ಅತೀವ ಆಸಕ್ತಿ ಇತ್ತು. ಅವನಿಗೆ ಮಗ್ಗದ ಹುಚ್ಚನ್ನು ಬಿಡಿಸಬೇಕೆಂದು ಶಾಲೆಯಿಂದಲೇ ಬಿಡಿಸಿದನು.